Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಇಂಟರ್ನ್ಯಾಷನಲ್ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು. ಯೋಗ ನಮ್ಮ ಭಾರತ ದೇಶದಲ್ಲಿ ಏನು ಸುಮಾರು ಸೆಂಚುರೀಸ್ ಇಂದ ನಾವು ಪ್ರಾಕ್ಟೀಸ್ ಮಾಡ್ತಾ ಬರ್ತಾ ಇದೀವಿ. So it is good not only for the physical body but also for the mental health. ನಾವು ಏನು ಈ ಮಾಡರ್ನ್ ವರ್ಲ್ಡ್ ಅಲ್ಲಿ ಹಳೆಯದೆಲ್ಲ ನಾವು we don't value it, ಅದಕ್ಕೆ ಒಂದು ಬೆಲೆ ಕೊಡಲ್ಲ. ಬಟ್ ಅದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು, ಮುಂದಿನ ಪೀಳಿಗೆ ಇದರದ್ದು ಏನು ವ್ಯಾಲ್ಯೂ ಇದೆ ಅದನ್ನು ತಿಳ್ಕೋಬೇಕು ಅನ್ನೋ ದೃಷ್ಟಿಯಿಂದ
ಮತ್ತೆ ಉಸಿರು ತೆಗೆದುಕೊಳ್ತಾ ನೇರ, ಉಸಿರು ಬಿಡುತ್ತಾ ಎರಡು ಕೈಗಳು ಕೆಳಗೆ. ಮತ್ತೊಮ್ಮೆ ಉಸಿರು ತೆಗೆದುಕೊಳ್ತಾ ಎರಡು ಕೈಗಳು ಮುಂದೆ, ಉಸಿರು ಬಿಡುತ್ತಾ ಕೂತ್ಕೊಳ್ಳಿ. ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡುತ್ತಾ ಎರಡು ಕೈಗಳನ್ನು ಕೆಳಗಿಳಿಸಿ.
ಎರಡು ಕೈಗಳನ್ನು ಚೆನ್ನಾಗಿ ಉಜ್ಜಿ ಕಣ್ಣುಗಳ ಮೇಲೆ ಇರಿಸಿ ನಿಧಾನವಾಗಿ ಕೈಗಳನ್ನು ಕೆಳಗಿಳಿಸಿ ಕಣ್ಣುಗಳನ್ನು ತೆರೆಯಿರಿ.
ಬದಿಗೆ ಕುತ್ತಿಗೆಯನ್ನು ತಿರುಗಿಸಿ. ಉಸಿರು ತೆಗೆದುಕೊಳ್ತಾ ಗಲ್ಲವನ್ನು ಎದೆಗೆ ತಾಗಿಸಿ ಉಸಿರನ್ನು ಬಿಡಿ. ಈಗ ಉಸಿರು ತೆಗೆದುಕೊಳ್ತಾ ಎಡಬದಿಯಿಂದ ಕುತ್ತಿಗೆಯನ್ನು ವೃತ್ತಾಕಾರವಾಗಿ ತಿರುಗಿಸೋಣ. ಶ್ವಾಸವನ್ನು ತೆಗೆದುಕೊಳ್ಳಿ. ಭುಜದ ಮೇಲೆ ಎರಡು ಕೈಗಳು ಬರಲಿ. ಸರಿ, ಇಲ್ಲಿ ಕಾಣಿಸ್ತಾ ಇಲ್ಲ.
ಮೊದಲು ಕುತ್ತಿಗೆಯನ್ನ ಕೆಳಗೆ ಮಾಡಿ ನಿಮ್ಮ ಗಲ್ಲವನ್ನು ಎದೆ ಭಾಗಕ್ಕೆ ಒತ್ತಿ ಉಸಿರು ತೆಗೆದುಕೊಳ್ತಾ ಕುತ್ತಿಗೆಯನ್ನು ಹಿಂದಕ್ಕೆ ಬಾಗಿಸಿ.
ಎಡಗಾಲನ್ನು ನಿಮ್ಮ ಎಡಬದಿಗೆ ತಿರುಗಿಸಿ, ಎಡಗಾಲಿನ ಪಾದವನ್ನು ಎಡಕ್ಕೆ ತಿರುಗಿಸಿ, ಎಡಭಾಗಕ್ಕೆ ಉಸಿರನ್ನು ಬಿಡುತ್ತಾ ನಿಧಾನವಾಗಿ ಮುಂದಕ್ಕೆ ಬಾಗಿ. ಶ್ವಾಸಕೋಶಗಳ ಸದೃಢತೆಗೆ.
ಎಲ್ಲ ಸ್ಕೂಲ್ಗೂ ಕೂಡ ಹಳ್ಳಿ ಹಳ್ಳಿಯಲ್ಲಿ ಕೂಡ ಈ ಒಂದು ಪ್ರಚಾರ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಇಂಟರ್ನ್ಯಾಷನಲ್ ಯೋಗ ಡೇ ಅಂತ ಆಚರಣೆ ಮಾಡ್ತೀವಿ. ಆಯುಷ್ ಇಲಾಖೆಯಿಂದ ಅದನ್ನು ತೀರಾ ಈ ತರ ತುಂಬಾ ಗ್ರ್ಯಾಂಡ್ ಆಗಿ ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಸೊ ಇದು ಬರೀ ಜಿಲ್ಲಾ ಮಟ್ಟದಲ್ಲಿ ಮಾತ್ರ ಅಲ್ಲ, ತಾಲೂಕು ಮಟ್ಟದಲ್ಲಿ ಕೂಡ ಈ ತರ ಕಾರ್ಯಕ್ರಮಗಳು ಆಗ್ಬೇಕು, ಇನ್ಫ್ಯಾಕ್ಟ್ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕೂಡ ಆಗ್ಬೇಕು ಅನ್ನೋದೇ ನಮ್ಮ ಗುರಿಯಾಗಿ ಇರ್ಬೇಕು. ಸೊ ಪ್ರತಿಯೊಬ್ಬರು ಕೂಡ ಕನಿಷ್ಠ ಒಂದು ಅರ್ಧ ಗಂಟೆ ಆ, ಯೋಗ ಅನ್ನು ಪ್ರಾಕ್ಟೀಸ್ ಮಾಡಬೇಕು. ಸೊ ಅದಕ್ಕೆ ತೀರಾ ಬೆನಿಫಿಟ್ಸ್ ಜಾಸ್ತಿ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.